Bigg Boss ಕನ್ನಡದ ಅತಿದೊಡ್ಡ Reality show. ಸುಮಾರು 10 ಸೀಸನ್ಗಳನ್ನ ಯಶಸ್ವಿಯಾಗಿ ಪೂರೈಸಿರುವ Bigg Boss 11ನೇ ಸೀಸನ್ಗೆ ವೇದಿಕೆ ಸಜ್ಜಾಗುತ್ತಿದೆ. ಈ ಬಾರಿ ಬಿಗ್ ಬಾಸ್ಗೆ ನಿರೂಪಣೆ ಯಾರದ್ದು ಎನ್ನುವ ಕುತೂಹಲದ ಮಧ್ಯೆ ಕೊನೆಗೂ Bigg Boss anchor ಮುಖ ರಿವೀಲ್ ಆಗಿದೆ. ಹಾಗಾದ್ರೆ ಈ ಬಾರಿ Bigg Boss ಶೋ ನಡೆಸಿಕೊಡುವ ನಿರೂಪಕ ಯಾರು? ಅಷ್ಟಕ್ಕೂ Bigg Boss ಯಾವಾಗಿಂದ ಆರಂಭ? ಮನರಂಜನೆಯ ರಸದೌತಣವನ್ನೇ ಉಣಬಡಿಸುವ Bigg Boss ಆರಂಭಕ್ಕೆ ಕೊನೆಗೂ ಡೇಟ್ ಫಿಕ್ಸ್ ಆಯಿತು. ಬಿಗ್ ಬಾಸ್ಗೆ ತುದಿಗಾಲಲ್ಲಿ ಕಾಯ್ತಿದ್ದ ವೀಕ್ಷಕರಿಗೆ ಕೊನೆಗೂ ಸಿಹಿ ಸುದ್ದಿ ಸಿಕ್ಕಾಯ್ತು. ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭವಾಗುವ ಈ ಬೃಹತ್ ಶೋಗೆ ನಿರೂಪಕನ ಮುಖ ಕೂಡ ರಿವೀಲ್ ಆಯ್ತು. ಎಸ್, ಇಷ್ಟು ವರ್ಷಗಳ ಕಾಲ Kiccha sudeep ಯಶಸ್ವಿಯಾಗಿ Bigg Boss ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ರು. ಕಿಚ್ಚನಿಂದ 10 ಸೀಸನ್ಗಳಿಗೆ ಸ್ಟಾರ್ ಮೆರುಗು ಸಿಕ್ಕಿತ್ತು. ಈಗ ಸಡನ್ ಆಗಿ ಬೇರೆ ಆಂಕರ್ ಬರ್ತಾರೆ ಅಂದ್ರೆ ಅಭಿಮಾನಿಗಳು ಅದನ್ನ ಸ್ವೀಕರಿಸುವುದು ಕಷ್ಟ. ಹಾಗಿದ್ರು ಕೂಡ ಕೆಲವು ಅನುಮಾನಗಳು ಹುಟ್ಟಿಕೊಂಡಿದ್ವು. ಸುದೀಪ್ ಬದಲು ಬೇರೆಯವರು ಈ ಬಾರಿ ನಿರೂಪಣೆ ಮಾಡಬಹುದು, ಅದರಲ್ಲೂ ರಿಷಬ್ ಶೆಟ್ಟಿ ಆಂಕರ್ ಆಗಿ ಮಿಂಚಲಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದು ಸುಳ್ಳಾಗಿದೆ. 11ನೇ ಸೀಸನ್ಗೂ Kiccha sudeep ಎಂಟ್ರಿ ಆಗಿದೆ. ಇನ್ನು Kiccha sudeep ನಿರೂಪಣೆ ಖಚಿತವಾಗಿರೋ ಬೆನ್ನಲ್ಲೇ Bigg Boss ಶೋಗೆ ದಿನಾಂಕ ಕೂಡ ನಿಗದಿಯಾಗಿದೆ. ಇದೇ ತಿಂಗಳು ಅಂದ್ರೆ ಸೆಪ್ಟೆಂಬರ್ 29 ಭಾನುವಾರ ಗ್ರ್ಯಾಂಡ್ ಓಪನಿಂಗ್ ನಡೆಯಲಿದೆ. ಸಿನಿಮಾ ಸೆಲೆಬ್ರಿಟಿಗಳು, ಕಿರುತೆರೆಯಲ್ಲಿ ಖ್ಯಾತಿ ಗಳಿಸಿದವರು, ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದವರು, ಪತ್ರಿಕೋದ್ಯಮ ಖ್ಯಾತನಾಮರು, ಹೀಗೆ ವಿವಿಧ ಕ್ಷೇತ್ರಗಳಿಂದ ಸ್ಪರ್ಧಿಗಳು ದೊಡ್ಡ ಮನೆಗೆ ಕಾಲಿಡಲಿದ್ದಾರೆ. Bigg Boss Kannada ಸೀಸನ್ 11ರ ಹೋಸ್ಟ್ ಸುದೀಪ್ ಎಂಬ ಮಾಹಿತಿ ರಿವೀಲ್ ಆದ ಬೆನ್ನಲ್ಲೇ ಸಂಭಾವನೆಯ ವಿಚಾರ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಕಿಚ್ಚ 2015ರಲ್ಲಿ 5 ವರ್ಷದ Bigg Boss ನಿರೂಪಣೆಗಾಗಿ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಆ ಸಂದರ್ಭದಲ್ಲಿ 20 ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ರಂತೆ. ಸದ್ಯ ಒಂದು ಸೀಸನ್ಗೆ ಈಗ 100 ಕೋಟಿ ಸಂಭಾವನೆ ಪಡೆದಿದ್ದಾರೆ ಅಂತ ಹೇಳಲಾಗುತ್ತೆ. ಆದ್ರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ.